ಅಭ್ಯಾಸ, ಒಂದು ಪಂಚೆ ಗಿಂಚೆ ಡೀಸೆಂಟ್ ಹಾಕೊಂಡು ಅವರಲ್ಲಿ ಒಂದು ಹಾಗೆ ಮಾಡುವಾಗ ಇವ್ರಿಗೆ ಏನೋ ಒಂದು ನಂಜು ಧರ್ಮಸ್ಥಳದವ್ರಿಗೆ, ಒಡ್ಡಿ ಒಡ್ಡಿ ಅಂತ. ಮತ್ತೆ ಅಲ್ಲಿಗಟ್ಟೆ ಹತ್ರ ಪೂಜೆ ಆದ್ರೆ ಅಲ್ಲಿ ಶರಾವತಿ ಹತ್ರ ಅಲ್ಲಿಗಟ್ಟೆ ಹತ್ರ ಇರ್ತಿದ್ರು. ಅಲ್ಲಿ ಕೂಡ ಆಟೋದಲ್ಲಿ ಹೋಗಿ ಹೊಡೆದು ಕರ್ಕೊಂಡು ಬಂದು ಬಸ್ ಹತ್ತಿ ಕಳಿಸುತ್ತೇವೆ, ಬಸ್ ಹತ್ತಿ ಕಳಿಸಿದ್ದೇವೆ ಸಕಲೇಶ್ಪುರದ ಆಚೆ. ಮರುದಿವಸ ಅಲ್ಲೇ ಇದ್ದಾರೆ ಅವರು ನಾರಾಯಣನವರು. ಆಮೇಲೆ ಗೊತ್ತು ಅವ್ರ ಊರಿನವರಮ್ಮ, ನನಗೆ ಗೊತ್ತಿಲ್ಲ ಅವ್ರ ಊರಿನವರು ಅಂತ.
ಹಾ, ನಿಮ್ಗೆ ಧರ್ಮಸ್ಥಳದವರು ಅಂತ ಗೊತ್ತಿಲ್ಲ. ಒಂದು ನೂರೈವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ ಹೇಳಿ ನಿಮ್ಗೆ ವಿಷಯವೇ ಗೊತ್ತಿಲ್ಲ.
ಗೊತ್ತಿಲ್ಲ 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 ಗೊತ್ತಿಲ್ಲ. ಇವ್ರು ಹೊಡಿಲಿಕ್ಕೆ ಹೇಳಿದ್ರು, ನಾವು ರೂಮ್ ಬಾಯ್ನವರೊಟ್ಟಿಗೆ ಸೇರಿ ಹೊಡೆದದೆ, ಬೆತ್ತದಲ್ಲಿ ಕಡಕನ ಹೊಡೆದದ್ದೆ, ಹೊಡೆದು ತುಂಬಾ ಹೊಡಿತಾ ಇದ್ವಿ. ಮತ್ತೆ ನನಗೆ ಗೊತ್ತಿದ್ದ ವಿಷಯ ಅಂದ್ರೆ
ನಿಮ್ ನಿಮ್ಮ ಹತ್ರ ಯಾರು ಉಳಿಸೋದಿಲ್ಲ ಇವ್ರಿ
ಮ್ಯಾನೇಜರ್, ವೆಂಕಟರತ್ನ ಮ್ಯಾನೇಜರ್ ಚಂದ್ರಶೇಖರ್ ಭಟ್ರು, ಧರ್ಮಸ್ಥಳದ ಭಟ್ರು
ಧರ್ಮಸ್ಥಳದ ಇಲ್ಲ ಇದೆ ಈ ಕೆಲಸಗಾರ
ಕೆಲಸಗಾರರೇ, ಅವರು ಸೇರಿ ಹೊಡಿತಾರೆ. ರೂಮ್ ಬಾಯ್ನವರು ನನ್ನೊಟ್ಟಿಗೆ ಸೇರಿ, ನಾನು ಸಹ ಹೊಡೆಯೋದು. ಹುಚ್ಚ ಅಂತ ನನಗೂ ಗೊತ್ತು. ಆದ್ರೆ ಅವರು ಮತ್ತೆ ಇಲ್ಲಿಗೆ ಬರುವಾಗ ರಿಕ್ಷಾದವರು ಹೇಳಿ ಗೊತ್ತು, ಅವ ಇಲ್ಲಿ ಆನೆ ಮೇಯಿಸ್ತಾ ಇದ್ದ ಮಾರೆ, ಊರಿನವರು ಮಾರೆ, ಅವನಿಗೆ ಯಾಕೆ ಹೊಡಿದ್ರೆ ಹೋಗ್ ಮಾರೆ, ಅವರು ಹೊಡೆದ್ರೆ ಹೊಡಿತಾರೆ, ನಿನ್ನ ಕೆಲಸ ನೋಡು ಅಂತ ನನಗೆ ಹೇಳಿದ್ರು. ಆನಂತರ ನಾನು ಆ ಸುದ್ದಿಗೆ ಹೋಗ್ಲಿಲ್ಲ, ಅವ್ರು ಏನೋ ಮಾಡ್ಕೊಳ್ಳಿ ಅಂತ. ಅದು ಮತ್ತೆ ಗೊತ್ತಾಯ್ತು ನನಗೆ, ಆ ಜಾಗ ಖಾಲಿ ಮಾಡಿಸ್ಲಿಕ್ಕೆ ಅಂತ. ಆ ಜಾಗದಲ್ಲಿ ನಾನು ಹೋಗಿ ನೋಡಿದೆ, ತುಂಬಾ ಜಾಗ ಇದೆ, ಜಮೀನು ಜಾಗ ಮನೆ ಎಲ್ಲ ಇತ್ತು, ಪಾಪ ನೋಡಿದ್ದೇನೆ. ಅವತ್ತು ರಾತ್ರಿ ನಾವು ನೆಂಟರನ್ನ ಊರಿಗೆ ಕಳಿಸ್ಲಿಕ್ಕಿತ್ತು. ಕಳಿಸಿ ನಾವು ಒಂದು ಹತ್ತು ಗಂಟೆಗೆ ಬರುವಾಗ ಅವರನ್ನು ನೋಡಿದೆ ನಾನು ಬಸ್ ಸ್ಟ್ಯಾಂಡ್ ಹತ್ರ. ನಾವು ದೇವಸ್ಥಾನ ಗಣಪತಿ ವಿಗ್ರಹದ ಹತ್ರ ನಾವು ನೋಡಿ ಬರುವಾಗ ಅವರು ಸಹ ಅಲ್ಲಿದ್ದು, ತೋಟದಲ್ಲಿ ಅವರೆಲ್ಲ ಇಟ್ಕೊಂಡು.
ರಾತ್ರಿ
ಹಾಗೆ ಅವತ್ತು ಬೆಳಿಗ್ಗೆ ಅವರು ಸತ್ತಿದ್ದಾರೆ ಅಂತ ಅಂದ್ರೆ ಅವರು ಪೂಜೆ ಮಾಡಿ ಬಂದಿದ್ದಾರೆ ನೋಡಿ. ಬರುವ ಮುಂಚೆನೆ ಅಲ್ಲಿ ರಾಜೇಂದ್ರ ರೈ ಅಂತ ಒಬ್ರು ಇದ್ದಾರೆ, ಅವರು ತೋಟದ ಒಬ್ರು ಸೂಪ್ರೆಸರು ಅಂತ ಕಾಣ್ತಾರೆ, ಸೂಪ್ರೆಸರು ಮ್ಯಾನೇಜರ್, ಒಬ್ರು ರೈಟರು.
ಹೂವಿನ ತೋಟದ
ಹಾ, ಇವರು ಎಂತ ಗೊತ್ತುಂಟ, ಅವಳನ್ನು ಲೈನ್ ಹೊಡೆಯೋದು, ಅವರ ತಂಗಿಯನ್ನು. ಮದುವೆ ಆಗಿಲ್ಲ ಹೆಂಗಸಿಗೆ, ಪಾಪ ಆ ಹೆಂಗಸಿಗೆ ಒಂದು ಮೂವತ್ತು ವಯಸ್ಸು ಇರ್ಬೋದು.
ಯಾರು ಲೈನ್ ನೋಡಿದ್ರು?
ಇವರು ಬಿ ಎಂ ಸಿ ಅಲ್ಲಿ ರಾಜೇಂದ್ರ ರೈ ಲೈನ್ ಹೊಡೆಯೋದು.
ಹಾ,
ಇವರಿಗೆ ಸ್ವಲ್ಪ ಅದು ಚಟ ಉಂಟು, ಹೆಂಗಸರು ಹುಚ್ಚು ಉಂಟು ಪಾಪ. ನಾನು ಹೇಳಿ ಹಾ ರಾಜೇಂದ್ರ ರೈ ಅವ್ರಿಗೆ ಹೆಂಗಸರದ್ದು ಹೆಚ್ಚು ಉಂಟು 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 ಹೊಡಿತಾ ಇದ್ರು.
ಯಾರಿಗೆ ಯಾರಿಗೆ? ಹಾ ಹಾ,
ಮತ್ತೆ ಇವರು ಎಲ್ಲ ಏನು ಮಾಡಿದ್ದಾರೆ, ಅವನು ಜಾಗ ಖಾಲಿ ಮಾಡಿ ಖಾಲಿ ಮಾಡಿ ಖಾಲಿ ಮಾಡಿದ ಲಕ್ಷಣ ಕಾಣಲಿಲ್ಲ. ಮತ್ತೆ ಕಲ್ಲು ಎತ್ತಾಕಿ ಇಬ್ಬರನ್ನು ಕೊಂದು ಬಿಟ್ರು. ಅದೇ ರೀತಿ ಮೂರು ವ್ಯಾನ ಎರಡು ವ್ಯಾನು ಬಂತು, ಕಪ್ಪು ವ್ಯಾನು, ನಾಯಿಗಳನ್ನು ತಗೊಂಡು. ಅದೇ ನಾಟಕ ಮತ್ತೆ ಪುನಃ ಫಸ್ಟಿಂದ ಹೇಗೆ ಬಂತು ಅಲ್ಲಿ ಸಹ ಬಂತು.
ಸೌಜನ್ಯ ಅಲ್ಲಿ ಆದ ನಾಟಕವೇ ಇಲ್ಲಿ ಸರ್.
ಬಂದು ಸುತ್ತಿದ್ರು, ರೌಂಡ್ ಹೊಡೆದ್ರು, ಹೋದ್ರು, ಎಂತ ಕೇಸು ಕಂಡುಹಿಡಿಯಲಿಲ್ಲ. ಅಷ್ಟಿಗೆ ಮುಗೀತು. ಲಾಸ್ಟಿಗೆ ನೋಡುವಾಗ ಬಿಲ್ಡಿಂಗ್ ಆಗ್ತಾ ಉಂಟಲ್ಲಿ ಒಂದು ವರ್ಷದಲ್ಲೇ. ಜಾಗ ಅವ್ರದ್ದೇ ಅಂತೆ. ಅಲ್ಲಿ ಯಾರಿದ್ರು ಅಷ್ಟೇ. ಈಗ ಎನ್ ಆರ್ ಉಡುಪ ಮ್ಯಾನೇಜರ್ ಅಂತ ಇದ್ರು, ಅವ್ರು ನಮ್ಮನ್ನ ಸೆಟಲ್ಮೆಂಟ್ ಮಾಡಿ ಕಳಿಸುವಾಗ ನನ್ನನ್ನು ಹೇಳಿದ್ರು.